Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ತುಂಬಾ ಉಪಯುಕ್ತವಾದಂತಹದ್ದು ಅಂತ ಹೇಳಬಹುದು. ಏನಪ್ಪ ಅಂದರೆ, ಕೇವಲ ಒಂದು ರೂಪಾಯಿ ಶಾಂಪೂಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಒಂದೇ ಒಂದು ರೂಪಾಯಿ ಶಾಂಪೂಯಿಂದ ನಾವು ಜಾಸ್ತಿ ಖರ್ಚಿಲ್ಲದೆ ಎಷ್ಟೆಲ್ಲ ರೀತಿಯ ಉಪಯೋಗ ಪಡಿಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಆ ಶಾಂಪೂನ ಒಂದು ಶಾಂಪು ತೊಗೊಂಡಿದ್ದೀನಿ. ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು, ಇದೆ ಅಂತ ಏನಿಲ್ಲ. ನಾನಿಲ್ಲಿ ಒಂದು ಶಾಂಪೂನ ತೊಗೊಂಡಿದ್ದೀನಿ, ಒಂದು ರೂಪಾಯಿ ಶಾಂಪು. ನಾನಿಲ್ಲಿ ಒಂದು ಬೌಲಿಗೆ ಶಾಂಪೂನ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಯೂಸ್ ಆಗಿರೋ ಬ್ರಷ್ಗಳು, ಹಳೆ ಬ್ರಷ್ಗಳಿರುತ್ತಲ್ಲ, ಆ ಬ್ರಷ್ನ ತೊಗೊಂಡ್ಬಿಟ್ಟು ಹಾಗೆಯೇ ಈ ಶಾಂಪೂಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ಸಹ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬ್ರಷ್ನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ನಂತರ ಇದರಿಂದ ಏನಪ್ಪ ನೋಡಿ, ಬಾಚಣಿಕೆ ಬಾಚಣಿಕೆ ತುಂಬಾ ಗಲೀಜಾಗಿರುತ್ತೆ. ನೀವು ಈ ಶಾಂಪೂನ ಉಪಯೋಗಿಸ್ಬಿಟ್ಟು ಜಸ್ಟ್ ಫಟಾಫಟ್ ಅಂತ ಹೇಳಿ ಪಟ್ ಅಂತ ಕ್ಲೀನ್ ಮಾಡ್ಕೋಬಹುದು. ಹೇರಿಗೆ ಡೈ ಮಾಡಿದವಾಗೆಲ್ಲ ಬಾಚಣಿಕೆ ತುಂಬಾ ಗಲೀಜಾಗ್ಬಿಡುತ್ತೆ. ಸೊ ನೀವು ಅಂಥ ಟೈಮಲ್ಲಿ ಅದನ್ನು ಕ್ಲೀನ್ ಮಾಡೋಕ್ಕೂ ಕೂಡ ಬೇಜಾರಾಗ್ಬಿಡುತ್ತೆ. ಅದೇ ನೀವು ಶಾಂಪೂನ ಹೀಗೆ ಬ್ರಷಲ್ಲಿ ಅದ್ಕೊಂಡು ಜಸ್ಟ್ ಈ ಥರ ನೀವು ಮಾಡ್ತಾಯಿದ್ರೆ ಸಾಕು, ಬೇಗ ಅಂದರೆ ಬೇಗ, ಅಷ್ಟು ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ನಿಮ್ಗೆ ಆಲ್ರೆಡಿ ನಿಮಗೆ ವ್ಯತ್ಯಾಸ ಕಾಣ್ತಿರ್ಬೋದು. ಜಸ್ಟ್ ಒಂದೇ ಒಂದು ಸೆಕೆಂಡಿಗೆ ನಿಮಗೆ ಗೊತ್ತಾಗಿರ್ಬೋದು. ನೋಡಿ, ಕ್ಲೀನ್ ಮಾಡೋಕ್ಕೂ ಕೂಡ ತುಂಬಾ ಗಲೀಜಾದವಾಗ ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ, ಅಯ್ಯೋ ಯಾರು ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ನಾವು ಕೂಡ ಆಲಸ್ಯ ಮಾಡ್ತೀವಿ. ಬಟ್ ಈ ಥರ ನೀವು ಶಾಂಪೂನ ಎತ್ಕೊಂಡು ಪಟ್ ಅಂತ ಹೇಳಿ ನೋಡಿ, ಒಂದು ಎರಡೇ ಸರಿ ಈ ಥರ ಮಾಡಿದರೆ ಸಾಕು, ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಂಥದ್ದಕ್ಕೆಲ್ಲ ಸಮಯನ ನಾವು ಉಳಿತಾಯ ಮಾಡಿಕೊಂಡ್ರೆ ಬೇರೆ ಕೆಲಸ ಮಾಡಲಿಕ್ಕೂ ಕೂಡ ನಮಗೆ ಸಮಯ ಸಿಕ್ಕ ಹಾಗೆ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಈಗ ನಾವು ಒಂದು ಡ್ರೈ ಆಗಿರೋಂತಹ ಕ್ಲಾತನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ಇದನ್ನು ಒರೆಸ್ಬಿಟ್ರೆ ಮುಗೀತು. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ನಿಮಗೆಲ್ಲ ಈ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಂತರದಲ್ಲಿ ನಾನು ಆ ಕೆಳಗಡೆ ಏನು ಬೌಲ್ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಆ ನೀರನ್ನು ತೆಗೆದ್ಬಿಟ್ಟು ಬೇರೆ ನೀರನ್ನು ಇಲ್ಲಿ ತೊಗೊಂಡಿದ್ದೀನಿ. ನಂತರ ನಮ್ಮ ಗೋಲ್ಡ್ ಇಯರಿಂಗ್ಸ್ ತೊಗೊಳ್ಳಿ, ಅದನ್ನು ಕೂಡ ನಾನಿಲ್ಲಿ ಹ್ಯಾಂಗಿಂಗ್ಸ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಎಷ್ಟೇ ನಾವು ಕ್ಲೀನ್ ಮಾಡಿ ಹಾಕ್ಕೊಂಡ್ರೂ ಕೂಡ ಮತ್ತೆ ಮತ್ತೆ ಈ ಕಡೆ ತಿರುಪಲ್ಲಿ ತುಂಬಾ ಕೊಳೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ನೀವು ಜಸ್ಟ್ ಈ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಶಾಂಪೂ ಬೌಲನ್ನ, ಅದರಲ್ಲಿ ನೀವು ಅದ್ಕೊಂಡ್ಬಿಟ್ಟು ಜಸ್ಟ್ ಈ ಥರ ನೀವು ಒಂದು ಸ್ವಲ್ಪ ಉಜ್ಜಿದ್ರೆ ಸಾಕು, ಪಳಪಳ ಅಂತ ಶೈನಿಂಗ್ ಬರುತ್ತೆ, ಹಾಗೆ ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ.
ಹೊಸದ್ರಂತೆ ಕಾಣಿಸುತ್ತೆ ಅಂತಲೇ ಹೇಳಬಹುದು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದು ಕೂಡ ಟಿಪ್ಸು. ಒಂದು ರೂಪಾಯಿ ಶಾಂಪು ಇಂದ ನಮಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬರೀ ಗೋಲ್ಡ್ ಅಷ್ಟೇ ಅಲ್ಲ, ನಮ್ಮ ಸಿಲ್ವರ್ ಕಾಲ್ ಚೈನು ಕೂಡ ನೀವು ಈ ಥರ ಶಾಂಪೂಯಿಂದ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ನೀಟಾಗಿ ಪಳಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಆಲ್ರೆಡಿ ನಾನು ಉಜ್ಜಿದ್ದಾಯಿತು. ಈಗ ಕ್ಲೀನಾಗಿರೋ ನೀರಲ್ಲಿ ಇದನ್ನು ತೊಳೆದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ಫುಲ್ ಪಳಪಳ ಅಂತ ಹೊಳಿತಿದೆ ಅಲ್ವಾ. ನೋಡಿ, ಹಿಂದ್ಗಡೆ ಬ್ಯಾಕ್ ಸೈಡ್ ಕೂಡ ಫುಲ್ ಕ್ಲೀನ್ ಆಗಿದೆ. ಇದು ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ಟಿಪ್ಸ್ ಕೂಡ. ಇನ್ನು ನೆಕ್ಸ್ಟು ಇನ್ನೂ ಕೂಡ ಇದೆಯಲ್ಲ, ನೆಕ್ಸ್ಟ್ ನಾವು ನಮ್ಮ ನೇಲ್ಸನ್ನು ನೀವು ಈ ಥರ ನೋಡಿ ಬ್ರಷಿಂದ ನೀಟಾಗಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ. ಕೆಲವೊಂದು ಸಾರಿ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಸಣ್ಣ ಪುಟ್ಟ ಗಲೀಜು ಇದ್ದೇ ಇರುತ್ತಲ್ವ, ನೀವು ಇದರಿಂದ ಈ ಥರ ಬ್ರಷಿಂದ ಕ್ಲೀನ್ ಮಾಡಿಕೊಂಡ್ರೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮ್ಮ ಕೈಯನ್ನು ಕೂಡ ಈ ಥರ ನೀಟಾಗಿ ನೀವು ತಿಕ್ಬೋದು. ನನಗಂತೂ ತುಂಬ ಇಷ್ಟ. ಸೊ ನಾನಂತೂ ಇದನ್ನು ವೀಕ್ಲಿ ಒನ್ಸ್ ಈ ಥರ ನಾನು ಮಾಡೇ ಮಾಡ್ತೀನಿ. ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ಫ್ರಿಜ್ಜನ್ನ ನೋಡಿ, ಹ್ಯಾಂಡಲ್ನ ನಾವು ಹೀಗೆ ತೆಗಿತೀವಿ, ಹಾಕ್ತೀವಿ, ಅಲ್ಲಿ ಎಲ್ಲ ಗಲೀಜಾಗಿರುತ್ತೆ. ಹಾಗೆಯೇ ಕೆಲವೊಂದು ಸ್ಟಿಕ್ಕರ್ನೆಲ್ಲ ಅಂಟಿಸಿದವಾಗ ಇಲ್ಲಿ ಕೂಡ ಮಾರ್ಕ್ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ಹಾಗೆ ಒರೆಸಿದ್ರೆ ಅದು ಕ್ಲೀನ್ ಆಗಲ್ಲ. ಸೊ ಈ ಶಾಂಪು ನೀರಿಂದ ನೀವು ಈ ಬ್ರಷ್ಷಿನ ಸಹಾಯದಿಂದ ಈ ಥರ ಫುಲ್ ನೀಟಾಗಿ ಹೀಗೆ ಉಜ್ಜಬೇಕು. ಸ್ವಲ್ಪವೇ ಸ್ವಲ್ಪ ಈ ಥರ ನೀವು ಉಜ್ಜಿದ್ರೆ ಸಾಕು, ಫ್ರಿಜ್ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಬೇರೆ ಕೆಲಸ ಮಾಡುವಾಗ ನಮಗೆ ಇಂಥವೆಲ್ಲ ಸಣ್ಣ ಪುಟ್ಟ ಕೆಲಸಕ್ಕೆ ಕೆಲವೊಂದು ಸರಿ ಟೈಮೇ ಸಿಗೋದಿಲ್ಲ. ಇಲ್ಲ ಅಂದರೆ ಯಾವಾಗಲೂ ಕೂಡ ಸಂಡೇಗೆ ಕಾಯಬೇಕು, ಇಲ್ಲ ತಿಂಗಳಿಗೆ ಒಂದು ಸರಿ ಆಗಲಿ ಅಂತ ಹೇಳಿ ಹಾಗೆ ಕೂಡ ಇಟ್ಕೋತೀವಿ ಈ ಥರ ಕ್ಲೀನಿಂಗ್ಗಳನ್ನು. ಈ ಥರ ನಾವು ಈಸಿ ಈಸಿ ಇರುವಂತಹ ಕೆಲಸಗಳನ್ನು ಬೇಗ ಬೇಗ ಮಾಡಿಕೊಂಡ್ರೆ ಫಟಾಫಟ್ ಅಂತ ಎಲ್ಲ ಕೆಲಸನೂ ಮುಗಿದೋಗುತ್ತೆ. ಆಲ್ರೆಡಿ ನಾನು ಉಜ್ಜಿದ್ದಾಯಿತು. ಒಂದು ಬಟ್ಟೆಯನ್ನು ತಗೊಂಡ್ಬಿಟ್ಟು ಇದನ್ನು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ವ್ಯತ್ಯಾಸ ಆಲ್ರೆಡಿ ನಿಮಗೆ ಗೊತ್ತಾಗ್ತಿರ್ಬೋದು. ವಾವ್ ಅನು ಚೆನ್ನಾಗಿದೆ ಅಂತ ಹೇಳಿ ನೀವೇ ಕಮೆಂಟಲ್ಲಿ ನನಗೆ ತಿಳಿಸ್ತೀರಾ. ಅಷ್ಟು ನೋಡಿ ಫ್ರಿಜ್ ಕೂಡ ಎಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ ಅಂತ ಹೇಳಿ. ಓಕೆ, ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೆಕ್ಸ್ಟ್ ನೋಡಿ, ನಾನು ಇಲ್ಲಿ ಒಂದು ಬೆಳ್ಳಿದು ದೀಪ ತಗೊಂಡಿದ್ದೀನಿ. ಈ ದೀಪ ನೋಡಿ ಎಷ್ಟು ಇದಾಗಿದೆ, ಎಣ್ಣೆ ಎಲ್ಲ ಅಂಟ್ಕೊಂಡು ಅದಕ್ಕೆ ಹೇಗಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಇದು ಫುಲ್ ಕ್ಲೀನ್ ಆದಮೇಲೆ ಯಾವ ರೀತಿ ಆಗುತ್ತೆ ಕಾದು ನೋಡಿ, ತುಂಬಾ ನಿಮಗೆ ಹೊಸದ್ರಂತೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್.
ನೋಡಿ, ತಿಕ್ಕಲಿಕ್ಕೆ ಹೆಚ್ಚಿಗೆ ಶ್ರಮ ಬೇಕಾಗಿಲ್ಲ. ಫಟಾಫಟ್ ಅಂತ ಹೇಳಿ ಎಷ್ಟೊಂದು ಕೆಲಸಗಳನ್ನು ನಾವು ಒಂದು ರೂಪಾಯಿ, ಕೇವಲ ಒಂದೇ ಒಂದು ರೂಪಾಯಿ ಶಾಂಪೂಯಿಂದ ಬಳಸಿಬಿಟ್ಟು ನಾವು ಎಷ್ಟೆಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಬಹುದು, ಎಷ್ಟೆಲ್ಲ ನಮಗೆ ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳಿ ನಿಮಗೆಲ್ರಿಗೂ ಗೊತ್ತಾಗಿದೆ ಅನಿಸುತ್ತೆ. ಓಕೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ರಂಗೋಲಿ ಚಾನಲ್ ಇದೆ. ಅದರಲ್ಲೂ ಕೂಡ ಒಳ್ಳೊಳ್ಳೆ ರಂಗೋಲಿಗಳನ್ನು ನಾವು ಡೈಲಿ ಮೂರು ರಂಗೋಲಿನ ನಾವು ಹಾಕ್ತಾ ಇದ್ದೀವಿ. ಡೈಲಿ ರಂಗೋಲಿ, ಸಿಂಪಲ್ ರಂಗೋಲಿ, ಹಾಗೆ ಫೆಸ್ಟಿವಲ್ ರಂಗೋಲಿ, ಹಾಗೆಯೇ ಬಳ್ಳಿ ರಂಗೋಲಿ, ಈ ಥರ ಹಲವಾರು ರಂಗೋಲಿಗಳನ್ನು ನೀವು ಅದರಲ್ಲಿ ನೋಡಬಹುದು. ತುಂಬಾ ಚೆನ್ನಾಗಿದ್ದಾವೆ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ಯಾಕೆ ತಡ, ಈಗಲೇ ಅನುಶ್ರುತಿ ಕ್ರಿಯೇಟಿವ್ ಝೋನನ್ನು ವಿಸಿಟ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಆಲ್ರೆಡಿ ಇದನ್ನು ತೊಳೆದಾಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಮುಂಚೆ ಇದ್ದಿದ್ದಕ್ಕೂ ಇದಕ್ಕೂ ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ ಅನಿಸುತ್ತೆ. ಉಜ್ಜಿ ಆದ ನಂತರ ಕ್ಲೀನಾಗಿರೋ ನೀರಿನಿಂದ ಇದನ್ನು ತೊಳೆದು ಬಿಟ್ಟರೆ ಆಯಿತು. ನೋಡಿ, ಎಷ್ಟು ಪಳ ಪಳ ಅಂತ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಇಲ್ಲ ಈ ಟಿಪ್ಸ್ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಇದ್ರ ಜೊತೆಗೆ ಇನ್ನೊಂದು ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ, ಕೊನೆವರೆಗೂ ನೋಡಿ.
ನೀವು ಇವತ್ತು ನೋಡ್ತಿರೋದು ದಾಸವಾಳದ ಹರ್ಬಲ್ ಹೇರ್ ಆಯಿಲ್. ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರುವ ಸಮಸ್ಯೆ, ಡ್ಯಾಂಡ್ರಫ್, ಬಿಳಿ ಕೂದಲು ಹೀಗೆ ಜಾಸ್ತಿ ಆಗ್ತಿದೆ ಅಲ್ವಾ? ಈ ಎಲ್ಲ ಪ್ರಾಬ್ಲಮ್ಗೂ ಈ ಆಯಿಲ್ ಸೂಕ್ತವಾದಂಥದ್ದು. ಬನ್ನಿ ಹಾಗಾದರೆ ಈ ಆಯಿಲ್ನ ಹೇಗೆ ತಯಾರಿಸೋದು ಅಂತ ಹೇಳಿ ನೋಡೋಣ. ಈ ಆಯಿಲ್ನ ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳು ದಾಸವಾಳದ ಎಲೆ, ಕೊಬ್ಬರಿ ಎಣ್ಣೆ, ದಾಸವಾಳದ ಹೂವು, ಹಾಗೆಯೇ ಕರಿಬೇವಿನ ಎಲೆಗಳನ್ನು ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ದಾಸವಾಳದ ಹೂಗಳನ್ನು ಹಾಕ್ಕೊಂಡು ದಾಸವಾಳದ ಎಲೆಗಳನ್ನು ಕೂಡ ಹಾಕಿ, ಕರಿಬೇವಿನ ಸೊಪ್ಪುಗಳನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ದಾಸವಾಳದ ಹೂವು ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ, ಹಾಗೆಯೇ ಸ್ಟ್ರಾಂಗ್ ಕೂಡ ಮಾಡುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ, ಕೂದಲು ಸಿಲ್ಕಿ ಹಾಗೂ ಶೈನಿ ಕೂಡ ಆಗುತ್ತೆ. ಖಂಡಿತವಾಗ್ಲೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಸೊಂಪಾದ ಕೂದಲು ಕೂಡ ನಮ್ಮದಾಗುತ್ತೆ. ಈಗ ರುಬ್ಕೊಂಡಿರೋ ಮಿಶ್ರಣನ ನಾವು ಒಂದು ದಪ್ಪ ತಳ ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ.
ಇದರ ಜೊತೆಗೆ ನಾನು ಹಾಫ್ ಕಪ್ನಷ್ಟು ನಾನು ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನೀವು ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿ. ಈ ರೀತಿ ನೀವು ಕೊಬ್ಬರಿ ಎಣ್ಣೆ ಹಾಕಿ ಆದಮೇಲೆ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿ ನಂತರ ಒಲೆ ಮೇಲಿಟ್ಟು ಇದನ್ನು ಆಯಿಲನ್ನು ಬಿಸಿ ಮಾಡ್ಕೊಳ್ಬೇಕು. ಆಯಿಲು ಚೆನ್ನಾಗಿ ಬಿಸಿ ಆಗುವಾಗ ಕೈಯಾಡ್ತಾನೆ ಇರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಲೋ ಫ್ಲೇಮಲ್ಲಿ ಈ ಆಯಿಲನ್ನು ಐದು ನಿಮಿಷ ಬಿಸಿ ಮಾಡಿ. ನೀವು ಎರಡರಿಂದ ಮೂರು ಸರಿ ಯೂಸ್ ಮಾಡುವಷ್ಟರಲ್ಲೇ ಇದರ ರಿಸಲ್ಟ್ ನಿಮಗೆ ಗೊತ್ತಾಗಿರುತ್ತೆ. ನಮ್ಮ ಕೂದಲು ಅತಿ ಶೀಘ್ರದಲ್ಲೇ ದಟ್ಟವಾಗಿ ಬೆಳೆಯಲು ಈ ಆಯಿಲ್ ಹೆಲ್ಪ್ ಮಾಡುತ್ತೆ. ಈ ಆಯಿಲನ್ನು ಜೆಂಟ್ಸ್, ಲೇಡೀಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು. ನೋಡಿ, ನಮ್ಮ ಫಾಸ್ಟ್ ಹೇರ್ ಗ್ರೋತ್ ಆಯಿಲ್ ರೆಡಿಯಾಗಿ ಹೋಯಿತು. ಈಗ ನಾವಿದನ್ನು ಸೋಸ್ಕೊಳ್ಳೋಣ. ಸೋಸಿ ಉಳಿದಿರುವಂತಹ ಚರಟ ಕೂಡ ವೇಸ್ಟ್ ಮಾಡಬೇಕಾಗಿಲ್ಲ. ಇದನ್ನು ಕೂಡ ಹೇರ್ ಪ್ಯಾಕ್ ಆಗಿ ಕೂಡ ನಾವು ಇದನ್ನು ಯೂಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಈ ನ್ಯಾಚುರಲ್ ಆಗಿರೋ ಆಯಿಲ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರಿದೇನೆ ಲೈಕ್ ಒತ್ತಿ. ಹಾಗೆಯೇ ನಮ್ಮ ಚಾನಲ್ನ ಇನ್ನೂ ಆದರೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಂದು ಸರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಅಲ್ಲಿವರೆಗೂ bye, see you, take care.